ಮನದಾಳದಲ್ಲಿ ಸ್ಮರಣೆ ಮಾಡಿ, ಯಾವ ಒಂದು ಮಠ ಟ್ರಸ್ಟ್ ಅರಭಾವಿ ಮಠದ ವತಿಯಿಂದ ನಡೆಯುತ್ತಿರುವಂಥ ಶ್ರೀ ದುರ್ಗುಂಡೇಶ್ವರ ಮಠ ಟ್ರಸ್ಟ್ ಸಂಯುಕ್ತ ಪೂರ್ವ ಮಹಾವಿದ್ಯಾಲಯ, ಪ್ರೌಢಶಾಲೆ ಹಾಗೂ ಕಾಲೇಜು ವಿಭಾಗ SDTT ಬಾಲಕಿಯರ ಪ್ರೌಢಶಾಲೆಯ ನೂತನ ಕಟ್ಟಡದ ಉದ್ಘಾಟನಾ ಸಮಾರಂಭವನ್ನು ನಾವೆಲ್ಲ ಹಮ್ಮಿಕೊಂಡಿದ್ದೇವೆ. ಇದೇ ದಿನಾಂಕ ಜನವರಿ 31ರಂದು ವಿಶೇಷವಾಗಿ ಎಲ್ಲ ಗಣ್ಯಮಾನ್ಯರ ಉಪಸ್ಥಿತಿಯಲ್ಲಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಭಾಗದಲ್ಲಿ ಘಟಪ್ರಭಾ ನಗರದಲ್ಲಿ ಭಾಳ ಹಳೆಯ ಒಂದು ಸಂಸ್ಥೆ ಇದು. ಈ ಸಂಸ್ಥೆಯಿಂದ ಹಲವಾರು ಬಡ ಮಕ್ಕಳಿಗೆ ಶಿಕ್ಷಣವನ್ನು ನೀಡುವಂಥ ಕೆಲಸವನ್ನು ಪೂಜ್ಯ ಗುರುಗಳಾಗಿರ್ತಕ್ಕಂಥ ಸಿದ್ಧಲಿಂಗ ಮಹಾಸ್ವಾಮಿಗಳು, ಶಿವಾನಂದ ಮಹಾಸ್ವಾಮಿಗಳವರು ಮಾಡಿದ್ದಾರೆ. ಈ ಘಟಪ್ರಭಾ ನಗರದಲ್ಲಿ ಒಂದು ಉತ್ತಮ ಶಿಕ್ಷಣವನ್ನು ಕೊಡಬೇಕು, ಎಲ್ಲ ಜನರಿಗೆ ಈ ಸಂಸ್ಥೆಯಿಂದ ಶಿಕ್ಷಣ ಪ್ರಸಾರವಾಗಬೇಕು, ಪ್ರಚಾರವಾಗಬೇಕು ಅನ್ನೋ ಉದ್ದೇಶದಿಂದ ಈ ಸಂಸ್ಥೆಯನ್ನು ಹುಟ್ಟುಹಾಕಿದರು. ಇವತ್ತಿಗೆ ಸುಮಾರು 30-40 ವರ್ಷಗಳ ಕಾಲ ಈ ನಗರದಲ್ಲಿ ಶಿಕ್ಷಣ ಸಂಸ್ಥೆ ನಡೀತಾ ಇದೆ. ಆದರೆ ಹಳೆ ಕಟ್ಟಡದಲ್ಲಿ ಸಂಸ್ಥೆ ನಡೀತಾ ಇತ್ತು. ಅದಕ್ಕೆ ಜೀವ ತುಂಬಬೇಕು, ಸುಸಜ್ಜಿತವಾದ ಮಕ್ಕಳಿಗೆ ಕೊಠಡಿಗಳು ಬೇಕು ಅನ್ನುವಂಥ ಕಾರಣಕ್ಕಾಗಿ ಪೂಜ್ಯ ಗುರುಗಳಾಗಿರ್ತಕ್ಕಂಥ ಸಿದ್ಧಲಿಂಗ ಮಹಾಸ್ವಾಮಿಗಳವರು ಸಂಕಲ್ಪ ಮಾಡಿ ಭೂಮಿ ಪೂಜೆಯನ್ನು ಮಾಡಿ ಈ ಕಟ್ಟಡವನ್ನು ನಿರ್ಮಾಣ ಮಾಡಲಿಕ್ಕೆ ಪ್ರಯತ್ನಪಟ್ಟರು. ಅವರ ಒಂದು ಅಂತಃಕರಣ ಆಶೀರ್ವಾದ, ಅವರ ಪ್ರೇರಣೆ ಇವತ್ತು ಭವ್ಯವಾಗಿರ್ತಕ್ಕಂಥ ಕಟ್ಟಡ ನಿರ್ಮಾಣವಾಗಿ ಮಕ್ಕಳಿಗೆ ಅನುಕೂಲ ಮಾಡುವಂಥ ಕೆಲಸವನ್ನು ನಾವೆಲ್ಲ ಮಾಡಿದ್ದೇವೆ. ಎಲ್ಲ ಹಿರಿಯರು, ಈ ಭಾಗದ ಎಲ್ಲ ಹಿರಿಯರು ಹಾಗೂ ಗಣ್ಯಮಾನ್ಯರು ಇದಕ್ಕೆ ಸಹಾಯ ಸಹಕಾರವನ್ನು ಮಾಡಿದ್ದಾರೆ. ಮಠದಿಂದ ಸಾಧ್ಯವಾದಷ್ಟು ಕೆಲಸಗಳು ಶಿಕ್ಷಣ ಪ್ರಸಾರವಾಗಬೇಕನ್ನೋ ಉದ್ದೇಶದಿಂದ ಇನ್ನೂ ಹೆಚ್ಚು 10 ಹಲವು ಸಂಸ್ಥೆಗಳನ್ನು ಈ ನಗರದಲ್ಲಿ ಹುಟ್ಟುಹಾಕುವಂಥ ಸಂಕಲ್ಪವನ್ನು ನಾವು ಹೊಂದಿದ್ದೇವೆ. ಅನೇಕ ಸಂಸ್ಥೆಗಳು ಬರಬೇಕು, ಇನ್ನು ಈ ಭಾಗದಲ್ಲಿ ಶಿಕ್ಷಣ ಪ್ರಸಾರ ಇನ್ನೂ ಹೆಚ್ಚಾಗಬೇಕು ಅನ್ನೋ ಉದ್ದೇಶವನ್ನು ಹೊಂದಿರತಕ್ಕಂಥವರು ನಾವು ಆಗಿದ್ದೇವೆ. ಅದಕ್ಕೆ ತಮ್ಮೆಲ್ಲರ ಪತ್ರಕರ್ತರ ಮುಖಾಂತರ ತಿಳಿಸುವುದೇನೆಂದರೆ, ಇದೇ ದಿನಾಂಕ 31ನೇ ತಾರೀಕು ಇದನ್ನು ಭವ್ಯವಾಗಿ ಉದ್ಘಾಟನೆಯನ್ನು ನಾವೆಲ್ಲ ಮಾಡ್ತಾ ಇದ್ದೇವೆ. ಅದಕ್ಕೆ ತಾವು ಬರಬೇಕು, ಎಲ್ಲರಿಗೂ ಪ್ರಸಾರ ಪ್ರಚಾರ ಮಾಡುವಂಥ ಅವಕಾಶವನ್ನು ತಾವೆಲ್ಲ ಮಾಡಬೇಕು, ಸಹಕಾರವನ್ನು ತಾವು ಮಾಡಬೇಕು ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ನಿಮ್ಮೆಲ್ಲರಿಗೆ ಧನ್ಯವಾದವನ್ನು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಹಾಂ.
ಸೈನ್ಸ್ ಮತ್ತು ಸೈನ್ಸ್ ಕಾಲೇಜನ್ನು ಹುಟ್ಟು ಹಾಕ್ಬೇಕಂತ ಮಾಡಿದ್ದೀವಿ.
ಹಾಂ ಹಾಂ.
ಮುಂಬರೋ ದಿನಗಳಲ್ಲಿ ಡಿಗ್ರಿ ಕಾಲೇಜು ಆಗುವಂಥ ಎಲ್ಲ ವ್ಯವಸ್ಥೆಯನ್ನು ಮಾಡ್ತೀವಿ ನಾವು.
ಹ್ಞೂ.
ಸಣ್ಣ ಮಕ್ಕಳ ಒಂದು ಮೊದಲು ಇತ್ತು ಸಂಸ್ಥೆ, ಸಣ್ಣ ಮಕ್ಕಳ ಪ್ರಾಥಮಿಕ ಸಂಸ್ಥೆ ಇತ್ತು, ಕಾರಣಾಂತರದಿಂದ ಬಂದಾಗಿದೆ. ಅದನ್ನು ಮತ್ತು ಮುಂದುವರಿಸುವಂಥ ಕೆಲಸವನ್ನು ನಾವು ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ ನಾವು.
ಹ್ಞೂ.
ಆಸೆ ಇದೆ ನಮ್ಮದು ಇಂಜಿನಿಯರಿಂಗ್ ಕಾಲೇಜು ಮತ್ತು ಆಮೇಲೆ ಇದನ್ನು ಮಾಡಬೇಕು ಅನ್ನೋ ಆಸೆ ಇದೆ.
ಹಾಂ.
ಮುಂಬರುವ ದುರ್ದುಂಡಪ್ಪ ಶಕ್ತಿ ಕೊಟ್ಟಂದ್ರೆ ಮಾಡುವಂಥ ಕೆಲಸವನ್ನು ನಾವು ಮಾಡ್ತೀವಿ.
ಈಗ ಹುಡುಗರಿಗೆ ಅಂತ ಹೇಳಿದ್ರೆ ನೀವು
ತೆಗೆದುಕೊಂಡು
ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ.
ಈಗ ಕಾಂಪಿಟೇಷನ್ ಯುಗ ಇದೆ.
ಎಲ್ಲ ಇಲ್ಲಿ ಹುಡುಗರಿಗೆ ಏನೇನು ಬೇಕಲ್ಲ ಎಲ್ಲವನ್ನು ಪ್ರತಿಯೊಂದು ಮಾಡಿಕೊಡುವಂಥ ಕೆಲಸ ಮಾಡ್ತೀವಿ.
ಅಲ್ಲ ನೀವು
ಇನ್ನು ಇಲ್ಲೆಲ್ಲ ಏನೇನು ಹುಡುಗರಿಗೆ ಶೌಚಾಲಯ, ಗ್ರಂಥಾಲಯ ಎಲ್ಲವನ್ನು ಮಾಡುವಂಥ ಅವಕಾಶವನ್ನು ಮಾಡ್ತೀವಿ.
ಅಲ್ಲ, ಅದನ್ನು
ಗ್ರಂಥಾಲಯ ಮಾಡ್ತೀವಿ, ಇನ್ನು ಸೈನ್ಸ್ ಎಕ್ವಿಪ್ಮೆಂಟ್ ತಂದು ಸೈನ್ಸ್ ಲ್ಯಾಬ್ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಇಲ್ಲೆಲ್ಲ ಈಗ ಯಾವ ರೀತಿಯ ಆಧುನಿಕ ಯುಗದಲ್ಲಿ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ ಅವನ್ನೆಲ್ಲ ಕೆಲಸವನ್ನು ಮಾಡ್ತೀವಿ. ಹಂತ ಹಂತವಾಗಿ ಎಲ್ಲ ಕೆಲಸವನ್ನು ಪೂರೈಸ್ತೀವಿ. ಮೊದಲಿಗೆ ಕಟ್ಟಡ ಉದ್ಘಾಟನೆ ಆಗಲಿ, ಆಮೇಲೆ ಅವನ್ನೆಲ್ಲ ಕೆಲಸವನ್ನು ಮಾಡುವಂಥ ಕೆಲಸವನ್ನು ಮಾಡ್ತೀವಿ.
ಉದ್ಘಾಟನೆಗಿಂತ ಮೊದಲೇ ಆಗತ್ತಾ ಕುಡಿಯೋ ನೀರಿನ ವ್ಯವಸ್ಥೆ ಮತ್ತು ಟಾಯ್ಲೆಟ್ನ ವ್ಯವಸ್ಥೆ ನಂತರ
ಶೌಚಾಲಯ.
ಅವು ಮಾಡೋ
ಅಂದ್ರೆ ಹುಡುಗರು ಕುಡಿಲಿಕ್ಕೆ ನೀರಿಗೆ ಎಲ್ಲಿ ಹೋಗ್ಬೇಕು, ಟಾಯ್ಲೆಟ್ಗೆ?
ನೀರದಾವ, ನೀರಿನ ವ್ಯವಸ್ಥೆ ಪೈಪ್ಲೈನ್ ತಂದಿದ್ದು ನಾವೆಲ್ಲ ವ್ಯವಸ್ಥೆ ಇಲ್ಲಿ ಇಡುವಂಥ ವ್ಯವಸ್ಥೆ ಮಾಡ್ತಾರೆ.
ಹ್ಞೂ
ಇಲ್ಲೇ ಪೈಪ್ಲೈನ್ ಇದೆ ಇಲ್ಲಿ.
ಹ್ಞೂ
ಆದರೆ ಅವರಿಗೆ ಹುಡುಗರಿಗೆ ಕುಡಿಲಿಕ್ಕೆ ಒಂದು ಇದರಲ್ಲಿ ಎಲ್ಲ ಏನು ವ್ಯವಸ್ಥೆ ಮಾಡಬೇಕೆಲ್ಲ ಮಾಡ್ತಾರೆ. ಇಲ್ಲಿ ವ್ಯವಸ್ಥಾಪಕರಿದ್ದಾರೆ, ಶಿಕ್ಷಕರಿದ್ದಾರೆ, ಹೆಡ್ ಮಾಸ್ತರ್ ಇದ್ದಾರೆ, ಎಲ್ಲ ಶಾಲೆ ಸೌಕರ್ಯ ಐತಿ. ಎಲ್ಲ ಹುಡುಗರಿಗೆ ಏನು ತೊಂದರೆ ಆಗ್ಲಾರ್ದಂಗೆ ನೋಡ್ಕೊತಾರೆ. ಶೌಚಾಲಯನೂ ಕೂಡ ಈಗ ಹಳೆ ಕಟ್ಟಡದಲ್ಲಿ ಇದಾವೆ, ಅವ್ನು ಯೂಸ್ ಮಾಡ್ತಾರೆ. ಆಮೇಲೆ ಇನ್ನು ಹೊಸದು ಕಟ್ತೀವಿ. ಇನ್ನು
ಇದು ಮಾಡಿ ಇನ್ನಷ್ಟು ಇಂಪ್ರೂವ್ ಮಾಡಿ ಇದು ಮಾಡಿ ಅದ್ರ ಬಗ್ಗೆ ಕೇಳ್ತೀವಿ.
ಕನ್ನಡ ಮಾಧ್ಯಮ, ಆಂಗ್ಲ ಮಾಧ್ಯಮ ಎರಡೂ ಸ್ಕೂಲ್ ತರುವಂಥ ಪ್ರಯತ್ನ ಮಾಡ್ತೀವಿ ಇಲ್ಲಿ.
ಅದ್ರ ಬಗ್ಗೆ
ಕನ್ನಡ ಪ್ರೈಮರಿ ಬೇಕಾಗಿದೆ.
ಹಾಂ.
ನಮ್ಮದು ಮೊದಲು ಕನ್ನಡ ಪ್ರೈಮರಿ ಇತ್ತು, ಅದು ಕಾರಣಾಂತರದಿಂದ ಬಂದಾಯಿತು.
ಹ್ಞೂ
ಆದರೆ ಇನ್ನು ಕನ್ನಡ ಪ್ರೈಮರಿ ಹಾಗೂ ಆಂಗ್ಲ ಮಾಧ್ಯಮ ಪ್ರೈಮರಿ ತರುವಂಥ ಅವಕಾಶ ಇನ್ನು ಬರೋ ದಿನಗಳಲ್ಲಿ ನಾವು ಮಾಡ್ತೀವಿ.
ಹ್ಞೂ
ಇನ್ನು ಒಬ್ಬ ವರ್ಷ 2 ವರ್ಷದೊಳಗೆ ನಾವು ಕೆಲಸವನ್ನು ಮಾಡಿ ಇದನ್ನು ಮಾಡ್ತೀವಿ. ಅದನ್ನು
ಶೀಘ್ರದಲ್ಲಿ ಪ್ರೈಮರಿ.
ಪ್ರೈಮರಿ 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 ಮಾಡುವಂಥ ಕೆಲಸವನ್ನು ಮಾಡ್ತೀವಿ.
ಹ್ಞೂ
ಮಕ್ಕಳಿಗೆ ಇನ್ನೂ ಇಲ್ಲಿ ಹಾಸ್ಟೆಲ್, ಬಡ ಮಕ್ಕಳಿಗೆ ಹಾಸ್ಟೆಲ್ ಮಾಡುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ.
ಹ್ಞೂ.
ನಾವು ಆರ್ಥಿಕವಾಗಿ ಮಠದಿಂದನ ಹಾಕಬೇಕಂದ್ರೆ ಎಲ್ಲ ಆಗೋದಿಲ್ಲ. ಇದೇ ಸರ್ಕಾರ ಮತ್ತು ಯಾರು ದಾನಿಗಳು ಮುಂದೆ ಬಂದ್ರೆ ಇಂಥವೆಲ್ಲ ತೆಗೆದುಕೊಂಡು ಸಹಾಯ ಸಹಕಾರದಿಂದ ಮಾಡುವಂಥ ಕೆಲಸ ಮಾಡ್ತೀವಿ.
ಅರಭಾವಿ ಮಠ ಆರ್ಥಿಕವಾಗಿ ಬಡತನದಲ್ಲಿದೆ ಅಂತ ಹೇಳಿ ಹೇಳಿದ್ರೆ ಯಾರೊಬ್ಬರು ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಇದನ್ನ ನಾನು ನೇರವಾಗಿ ನಿಮ್ಗೆ ಹೇಳ್ಬೋದು.
ಬಡತನ ಅಂತಲ್ಲ.
ಮಠದ ಭಕ್ತರಂತ ಹೇಳಿದ್ರೆ ದೊಡ್ಡ ದೊಡ್ಡ ಅಗರ್ಭ ಶ್ರೀಮಂತರಿರ್ತಾರೆ. ಅವ್ರನ್ನೆಲ್ಲ ರೀಚ್ ಆಗಿದ್ರು ಅಂತ ಹೇಳಿದ್ರೆ ನಿಮ್ಗೆ ಯಾವ ರೀತಿನೂ ಬೇಕಾದ್ರೆ ಮಾಡ್ಬೋದು, ಎಂತ ಮಾಡುವಂಥ ವ್ಯವಸ್ಥೆಗಳನ್ನ ಆಗತ್ತೆ. ಅಗರ್ಭ ಶ್ರೀಮಂತರಿದ್ರೆ ಇದಕ್ಕೆ ಮಠಗಳಂತ ಹೇಳಿದ್ರೆ ಇದು ಮೂಲ ಮಠ ಐತಿ, ಇದ್ರದ್ದು ಎಲ್ಲದು ಬೇರೆ ಬೇರೆ ಕಡೆಗೆಲ್ಲ ಬ್ರಾಂಚ್ಗಳಲ್ಲಿದ್ದಾವೆ, ಅದೊಂದು ಪ್ರಶ್ನೆಗಳು ಬೇರೆ. ಆದ್ರೆ ನೀವು ದೊಡ್ಡ ಶ್ರೀಮಂತ ಅವ್ರನ್ನೆಲ್ಲ ರೀಚ್ ಮಾಡಿದ್ರ ಅಂತ ಹೇಳಿದ್ರೆ ನೀವು ಇನ್ನಷ್ಟು ಅಭಿವೃದ್ಧಿ ಮಾಡೋದು ಆ ಕಡೆ ಏನು ಗಮನ ಕೊಡ್ತೀರೋ?
ನಮ್ಮ ಮಠ ಈಗ
ನೀವೀಗ ಅವರು ಹಿಂದಿನ ಶ್ರೀಗಳಂತ ಹೇಳಿದ್ರೆ ಅವರು ಒಂದು ಇದರಲ್ಲಿ ಅಂತ ಹೇಳಿದ್ರೆ ಅವರೊಂದು ಬರೀ ಭಕ್ತರ ಭಕ್ತರ ಅಂತ. ನೀವು ನಿಮ್ಮ ದೃಷ್ಟಿ ಏನಿದೆ ಅಭಿವೃದ್ಧಿ ಮಾಡಬೇಕು? ನೀವು ಹೊಸದಾಗಿ ಈಗ ನೀವು ಪೀಠಾಧಿಕಾರಿಗಳಾಗಿದ್ರಿ, ಈಗ ನಿಮ್ಮ ಉದ್ದೇಶಗಳನ್ನ ಏನು, ಅಭಿವೃದ್ಧಿ ಎಲ್ಲ ಏನೇನು ಗುರಿ ಇಟ್ಕೊಂಡಿದ್ರಿ, ಮುಂದಿನ ಅಭಿವೃದ್ಧಿಗಳು ಏನು ಮಾಡ್ಬೇಕನ್ನೋದು ಸ್ಪಷ್ಟವಾಗಿ ನೀವು ಮುಂದೆ ಮಾಡ್ತೀರಾ ಅಂತ ಹೇಳಿದ್ರೆ, ಈಗ ಸದ್ಯ ಏನಾರು ಮಾಡುವಂಥದ್ದನ್ನ ಇವತ್ತು ಅನೌನ್ಸ್ ಮಾಡ್ತೀರಾ?
ಅಲ್ಲ, ಮಾಡ್ತೀವಲ್ಲ. ಮುಂದೆ ಶಿಕ್ಷಣ ಸಂಸ್ಥೆಗಳನ್ನು ಸದ್ಯ ನಾವು ಪ್ರೈಮರಿ ಈಗ ಇಲ್ಲಿ ಸದ್ಯ ಈಗ ನಾವು ಸೈನ್ಸ್ ಕಾಲೇಜ್ ತರಬೇಕಂತ ಮಾಡಿದ್ದೀವಿ. ಮುಂದೆ ಬರುವ ದಿನಗಳಲ್ಲಿ ಸಾವಕಾಶ ಹಂತ ಹಂತವಾಗಿ ಮಾಡಕ್ಕೆ ಬರ್ತೈತಿ. ಈ ಸದ್ಯ ಮಾಡ್ತೀನಿ, ಸದ್ಯ ಕಟ್ತೀನಿ ಅಂದ್ರೆ ಆಗೋದಿಲ್ಲ ಅದು.
ಅಲ್ಲ ಅಲ್ಲ, ಅದನ್ನೇ. ಹಾ.
ಹಂಗೆಲ್ಲ ಇದ್ರ ಜಂಪ್ ಕೊಚ್ಕೊಂಡು ಹೇಳೋದಲ್ಲ ಅದು. ನಾವು ಮಾಡ್ತೀವಿ, ಹಂತ ಹಂತವಾಗಿ ಮಕ್ಕಳಿಗೆ ಅನುಕೂಲ ಆಗುವಂಥ ಕೆಲಸವನ್ನು ಮಾಡ್ತೀವಿ.
ಓಕೆ.
ಜನರಿಗೆ, ನಮ್ಮ ಭಕ್ತರಿಗೆ ಅನುಕೂಲ ಆಗಬೇಕು, ಜನರಿಗೆ ಅನುಕೂಲವಾಗಬೇಕು, ಮಕ್ಕಳಿಗೆ ಅನುಕೂಲ ಆ ನಿಟ್ಟಿನಲ್ಲಿ ಅಲ್ಲಿ ಕೆಲಸವನ್ನು ಮಾಡ್ತೀವಿ ನಾವು.
ಅಲ್ಲ, ನಾ ಕೇಳಿದೆ ಅಂತ ಹೇಳಿದ್ರೆ ಈ ಶಾಲೆ ಬಗ್ಗೆ ಅಂತ ಹೇಳಿದ್ರೆ ಇಲ್ಲೆಲ್ಲ ಶಿಕ್ಷಣಗಳ ಕಲ್ತವರೆಲ್ಲ ಈ ಭಾಗದಲ್ಲಿ ಎಲ್ಲರೂ ಇಲ್ಲೇನೆ, ಇದ್ರ ಬಗ್ಗೆ ಅಷ್ಟು ಗೌರವ ಇದೆ.
ಹ್ಞೂ. ಹ್ಞೂ.
ಈ ಶಾಲೆಗಳ ಹೆಸರು ಹೇಳಿದ್ರೆ ಎಕ್ಸಾಂಪಲ್ ಇವ್ರು ನಾಗರಾಜ್ ಅವರು, ಅದ್ರ ಸಂಬಂಧ ಏನೇ ಹೇಳಿದ್ರು ಎಷ್ಟು ಇದು ಮಾಡ್ಬೇಕಂತ ಹೇಳಿದ್ರೆ ಅವರೆಲ್ಲ ಇದು ಅಂತ ಭಕ್ತಾದಿಗಳು ಬಹಳ ಜನ ಇದ್ದಾರೆ, ಬಹಳ ಜನ
ಭಕ್ತರದಾರ. ನಮ್ಮಲ್ಲಿ ಹಳೆ ವಿದ್ಯಾರ್ಥಿಗಳ ಸಂಘ ಭಾಳ ಭಾಳ ಸಹಕಾರ ಸಹಾಯ ಮಾಡ್ತಾ ಇದ್ದಾರೆ.
ತುಂಬಾ ಇದ್ದಾರೆ. ಅವ್ರು ಏನಾರು ಮಾಡ್ಬೋದು, ನಿಮ್ಮ ಸರ್ಕಾರವನ್ನು ಸಗಟ ಅನುದಾನ ಮಾಡ್ಬೋದು. ಇನ್ನಿಷ್ಟು ಈ ಕಡೆ ಮಾಡಿದ್ರು ಅಂತ ಹೇಳಿದ್ರೆ ನಿಮ್ಮ ಇದರಲ್ಲಿ ನಿಮ್ಮ
ಈಗ ನಮ್ಮ ಎಲ್ಲ ಹಳೆ ವಿದ್ಯಾರ್ಥಿಗಳು ಜಾಗೃತರಾಗಿದ್ದಾರೆ. ಅವರಲ್ಲಿ ಒಂದು ಒಕ್ಕಟ್ಟು ಬಂದಿದೆ, ಅವರಲ್ಲಿ ಯುನಿಟಿ ಇದೆ. ಅವರೆಲ್ಲರೂ ಕೂಡ ನಮ್ಮ ಶಾಲೆ ಮೇಲೆ ಪ್ರೀತಿ ಗೌರವವನ್ನು ತೋರಿಸ್ತಾ ಇದ್ದಾರೆ. ಅವರಿಂದ ಇನ್ನೂ ಹೆಚ್ಚು ಅನುಕೂಲ ನಮ್ಮ ಶಾಲೆಗೆ ಆಗ್ತದೆ. ನಾವು ಮಾಡ್ತೀವಿ. ನಾವು ಮಾಡೋದನ್ನು ಸನ್ಯಾಸಿಗಳಾದದ್ದನ್ನು ಸಮಾಜಕ್ಕಾಗಿ, ನಾವು ಸ್ವಂತಕ್ಕಲ್ಲ, ಸಮಾಜ ಸೇವೆ ಮಾಡೋಕ್ಕೆ ನಮ್ಮ ಕೈಲಿಂದ ಎಟ್ಟು ಆಗ್ತದಲ್ಲ ಅಟ್ಟ ಹೆಚ್ಚಿಗೆ ಸಹಾಯ ಸಹಕಾರವನ್ನು ಮಾಡಿ ಇನ್ನೂ ಹತ್ತಾರು ಕೆಲಸಗಳಾಗಬೇಕಾಗಿದೆ.
ಅಲ್ಲ ಅದು ನಿಮ್ಮ ಕೆಲಸ.
ಅಲ್ಲ ಗಣೇಶ್ ಜಿ, ನಾನು
ಹಾಂ.
ಸಮಾಜ ಸೇವೆಯನ್ನು ಮಾಡ್ಲಿಕ್ಕಾಗಿ ನೀವು ಬಂದಿರ್ತೀರಿ ಗಳನ್ನ ಎಲ್ಲ ಇದನ್ನ
ಹಾಂ.
ಅಲ್ಲ, ಒಂದು ನಿಮಿಷ, ನಾನು ಇಂಟರ್ಫಿಯರ್ ಆಗ್ತೀನಿ ಸರ್ಗೆ.
ಇದು ಮಾಡಿ.
ಅವ್ರು ಆಲ್ರೆಡಿ ಕಳೆದ 6 ತಿಂಗಳಿಂದ ಸೈನ್ಸ್ ಸ್ಕೂಲ್ ಬಗ್ಗೆ ನನ್ನ ಜೊತೆ ಮಾತಾಡ್ತಾ ಇದ್ದಾರೆ, ಡಿಸ್ಕಸ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಯಾನ್ ಪ್ರಿಯಾರಿಟಿ ಇದು ಮೊದಲು ಮುಗಿಬೇಕೀಗ. ಕೈಯಲ್ಲಿರೋ ಕೆಲಸ ಫಸ್ಟ್ ಮುಗಿದ ತಕ್ಷಣ ಹಂತ ಹಂತವಾಗಿ
ಇವು ಮುಗಿದ ಕೆಲಸಗಳನ್ನು ಮಾಡೋದು ಇಲ್ಲೇ ಮಾಡಬೇಕು, ಆಗ
ಸರ, ಈಗ
ಒಂದಾದ್ಮೇಲೆ ಒಂದು ಎಲ್ಲ.
ಮಾಡ್ಬೇಕಂತಿಲ್ಲ.
ಅಲ್ಲ
ರೀ ಜಿಲ್ಲಾ ಉಸ್ತುವಾರಿ ಸಚಿವರ ಮಠಕ್ಕೆ ಆಪ್ತರದಾರ ರೀ.
ಹಾಂ.
ಅವ್ರ ಕಡೆ ಏನಾರ ಅನುದಾನ ತಗೋವಂಥದ್ದು ಏನಾರ?
ಅದು ನೀವು ಹೇಳ್ಬೋದು. ನಾವು ಯಾರ ಕಡೆಯಿಂದ ಕೇಳಿಲ್ಲ ಇಲ್ಲಿವರೆಗೆ.
ಹಾಂ ಹಾಂ ಹಾಂ.
ಅವರಾಗಿ ಸಹಾಯ ಸಹಕಾರ ಮಾಡಿದರೆ ನಾವು ಒಪ್ತೀವಿ.
ಅವ್ರಿಗೊಂದು ಮನವಿ
ನಾವು
ಅಲ್ಲ, ಹಿಂದಿನ ಗುರುಗಳು ಹಾಗೆ ಯಾರ ಹತ್ರ ಅವರು ಕೇಳೋದು, ನೀವು ಅದೇ ರೀತಿ ಮಾಡ್ಕೊಂಡು ಹೋದ್ರಿ ಅಂತ ಹೇಳಿದ್ರೆ
ಮಾಡ್ಬೋದ್ರಲ್ಲ, ಮನವಿ ಮಾಡಿ. ಹಾಂ, ಹ್ಞೂ ಹಾಂ.
ಇಲ್ಲ, ನಾವು ನಮ್ಮ ಸಾಧ್ಯವಾದಷ್ಟು ನಮ್ಮ ಮಠದ ಒಂದು ಭಕ್ತರು ಏನು ಕೊಡ್ತಿರ್ತಾರ ಅದರಿಂದನೇ ಡೆವಲಪ್ ಮಾಡುವಂಥ ಕೆಲಸವನ್ನು
ಇಲ್ಲ, ಅದಕ್ಕೆ
ಹಿಂದಿನ ಗುರುಗಳು ಹಂಗೆ ಯಾರೇ ಕೊಟ್ಟಿದ್ರು ಬೇಡಪ್ಪ ಅಂತ ಹೇಳ್ಕೊಂಡು ಇದು ಮಾಡ್ಕೊಂಡು ಅವರೇ ಕಳಿಸ್ತಾ ಇದ್ರು.
ಮಾಡ್ತೇವೆ. ಹ್ಞೂ.
ನೀವು ಈ ಇಲ್ಲೊಂದು ಈ ಶಿಕ್ಷಣ ಸಂಸ್ಥೆ ನಂಗೆ ತಿಳಿದ ಮಟ್ಟಿಗೆ ಇದೊಂದು 70 ವರ್ಷದೊಳಗೆ ಅಂತ ಹೇಳಿದ್ರೆ ಡಿಗ್ರಿಗೆ ಎಲ್ಲ ಆಗಿ ಒಂದು ಯೂನಿವರ್ಸಿಟಿನೇ ಆಗುವಂತ ಬೆಳೆಯುವಂಥದ್ದು ಅವಕಾಶ ಇದ್ದೈತಿ ಇಲ್ಲಿ.
ಹೌದು.
ಯಾವುದೊಂದು ಸ್ಕೂಲ್ಗಳು ಇದ್ದಿಲ್ಲ ಇಲ್ಲಿ.
ಈ ಶಾಲೆಯಲ್ಲಿ
ಆದ್ರೆ ಇವತ್ತು ನಿಮ್ದು ಏನಿದೆ ಅಲ್ಲೇ ಇದೆ.
ಇಲ್ಲೇ ಅಂದ್ರೆ ಅವಾಗ ಇಲ್ಲಿ ಪ್ರಾಬ್ಲಮ್ ಏನಾಯ್ತಂದ್ರೆ ಬೆಳೀತಿತ್ತು, ಕಟ್ಟಡನೂ ಆಗ್ತಿತ್ತು.
ಆದ್ರೆ ಇವತ್ತು
ಅವಾಗ ಜಾಗ ಸಮಸ್ಯೆ, ಲ್ಯಾಂಡ್ ಸಮಸ್ಯೆ ಇತ್ತು.
ಲ್ಯಾಂಡ್ ಸಮಸ್ಯೆ ಭಾಳ
ಬೇರೆದವ್ರ ಹೆಸರಲ್ಲೇ ಜಾಗ ಇತ್ತು. ನಾವು ಸಂಸ್ಥೆ ಕಟ್ಟಿದ್ದು ನಾಳೆ ಪ್ರಾಬ್ಲಮ್ ಆಗ್ತದೆ ಅನ್ನೋ ಉದ್ದೇಶದಿಂದ ಕಟ್ಟಡ ಕಟ್ಟಲಿಲ್ಲ. ಈಗ ಅದನ್ನು ಸಂಸ್ಥೆ ಜಾಗವನ್ನು ಎಲ್ಲ ಹಿರಿಯರು ಗುರುಗಳು ಖರೀದಿ ಮಾಡಿ ಸಂಸ್ಥೆಗೆ ಒಪ್ಪಿಸಿದ್ದಾರೆ. ಈಗ ಇವತ್ತು ಸ್ವಂತ ಜಾಗ ಇದೆ, ಇವತ್ತು ಬೇಕಾದನ್ನು ನಾವು ಮಾಡ್ಬೋದು ಡೆವಲಪ್ಮೆಂಟ್ ಮಾಡಲಿಕ್ಕೆ.
ಅಲ್ಲ ಗುರುಗಳ ಆ ಸಮಸ್ಯೆಗಳ ಬಗ್ಗೆ ನಿಮ್ಮ ಅಂತೇಳಿ ನಾನು ಕೇಳ್ತಿರೋದು, ನಿಮ್ಗೆ ನಾವು ಸಪೋರ್ಟ್ ಆಗಿ ಕೇಳ್ತಿರುವಂಥದ್ದು
ಒಳ್ಳೆ ಕೆಲಸ ಮಾಡ್ಕೊತ ಇನ್ನು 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 ನಮ್ಮ ಶಾಲೆಯಿಂದ ನಾವು ಇವೆಲ್ಲ ನಿಮ್ಮೆಲ್ಲ ಪತ್ರಕರ್ತರ ಗಮನಕ್ಕೆ ತರಬೇಕಂದ್ರೆ ಒಂದು ಡೊನೇಷನ್ ಇಲ್ಲ ನಮ್ಮ ಶಾಲೆಯಲ್ಲಿ. ಏನು ಸರ್ಕಾರದ ಫೀ ಇದೆಯೋ ಅದ ಫೀಯಲ್ಲಿ ನಾವು ಶಾಲೆ ನಡೀತಾ ಇದೆ. ಯಾವ ಮಕ್ಕಳಿಗೆ ಹೆಚ್ಚು ಹೊರೆ ಹಾಕ್ತಾ ಇಲ್ಲ. ನಾವು ಸರ್ಕಾರದ ಫೀಯಲ್ಲಿನೇ ಸರ್ಕಾರದ ಶಾಲೆಗಳು ಹೇಗೆ ನಡೀತಾ ಇದ್ದಾವೆ ಹಾಗೇನೆ ನಮ್ಮ ಸಂಸ್ಥೆ ಶಾಲೆ ನಡೀತಾ ಇದೆ. ಈ ಇನ್ನುಳಿದ ಸಂಸ್ಥೆಗಳು ನಡೆಸುವಂಥ 10,000 20,000 ಡೊನೇಷನ್ ತೊಗೊಂಡು ಮಾಡೋದಾಗಿದ್ರೆ 10-20 ಬಿಲ್ಡಿಂಗ್ ಕಟ್ತೀವಿ ನಾವು. ಡೊನೇಷನ್ ಮಕ್ಕಳಿಂದ ಹೊರೆ ಹಾಕಿ, ಮಕ್ಕಳ ಮ್ಯಾಲೆ ಹೊರೆ ಹಾಕಿ ನಾವು ಕೆಲಸ ಮಾಡೋದ್ರಿಂದ ರಗಡ್ ರೊಕ್ಕ ಬರ್ತೈತಿ, ಮಾಡ್ಬೋದು. ಅದಾಗ್ಲಾರ್ದು ನಮ್ಮ ಸ್ವಂತ ಮಠದಿಂದ ಎಷ್ಟು ಸಹಾಯ ಸಹಕಾರ ಬರ್ತೈತಿ ಅದರಿಂದ ಮಾಡ್ಕೊತ ಹೋಗ್ತೀವಿ. ಮಕ್ಕಳಿಗೆ ಹೊರೆ ಆಗಬಾರ್ದು. ಬಡ ವಿದ್ಯಾರ್ಥಿಗಳೇ ಹೆಚ್ಚಾಗಿ ಬರೋದು ನಮ್ಮಲ್ಲಿ. ನಮ್ಮ ಸ್ಕೂಲಿಗೆ ಬರೋರು ಆಲ್ಮೋಸ್ಟ್ ಹಿಂದುಳಿದ ವರ್ಗದ ಎಲ್ಲ ಬಡ ವಿದ್ಯಾರ್ಥಿಗಳನ್ನೇ ನಮ್ಮ ಶಾಲೆಗೆ ಬರ್ತಾ ಇದ್ದಾರೆ. ಈ ಶಾಲೆ ನಡೆಯುವುದನ್ನ ಆ ಮಕ್ಕಳಿಂದನ. ಅದಕ್ಕೆ ಆ ಮಕ್ಕಳಿಗೆ ಏನೂ ತೊಂದರೆ ಆಗ್ಲಾರ್ದಂಗೆ ಎಲ್ಲ ಸಂಸ್ಥೆಗಳು ಯಾವ ರೀತಿಯಾಗಿ ಖಾಸಗಿ ಸಂಸ್ಥೆಗಳು ನಡೀತಾವೆ ಹಾಗೆ ನಮ್ಮ ವೈಭವವಾಗಿ ಈ ಸಂಸ್ಥೆಯನ್ನು ನಾವು ಇದನ್ನು ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಇನ್ನೂ ಹೆಚ್ಚಿಗೆ ವಿದ್ಯಾರ್ಥಿಗಳ ಅನುಕೂಲ ಮಾಡುವಂಥದ್ದು, ಅವ್ರಿಗೆ ಏನೇನು ಬೇಕು, ಅವರಿಗೆ ಅನುಕೂಲವಾಗಿರುವಂಥ ಶೈಕ್ಷಣಿಕವಾಗಿ ಏನೇನು ಅನುಕೂಲ ಬೇಕು ಅವನ್ನೆಲ್ಲ ಸಹಾಯ ಸಹಕಾರವನ್ನು ನಾವು ಮಾಡ್ತೀವಿ. ಅದು ಕೆಲವು ದಾನಿಗಳು ಮುಂದೆ ಬರಾಕತ್ತಾರೆ ಈಗ, ಅವ್ರ ಕಡೆ ಅಂದ್ರೆ ಸಂಪರ್ಕ ಮಾಡಿ ನಾವೆಲ್ಲ ಮಾಡುವಂಥ ಕೆಲಸವನ್ನು ಮಾಡ್ತೀವಿ.
ಈ ಶಾಲೆಯಲ್ಲಿ ಕಲ್ತಂಥ ವಿದ್ಯಾರ್ಥಿಗಳು ಚಲೋ ಚಲೋ ಹುದ್ದೆದಾಗ ಅದಾರ ರೀ.
ಅದನ್ನ ಹೇಳಿ.
ಅದು ಹುದ್ದೆದೊಳಗೆ ನಮ್ಮ ಸಂತೋಷ.
ಅವರಿಂದ ಏನಾರ ಸ್ವಲ್ಪ. ಹಾಂ.
ಅವರಿಂದ ನಮ್ಮ ಹುದ್ದೆದಾಗ ಅದಾರಂತೇಳಿ ಅವ್ರನ್ನ ಬೇಡುವಂಥ ಕೆಲಸ ನಮ್ಮದಾಗಬಾರ್ದು. ಬೇಡವಾತ ಜಂಗಮನಲ್ಲ, ಬೇಡಿಸ್ಕೊಂಬಾತ ಭಕ್ತನಲ್ಲ ಅಂತ ಹೇಳಿದಾರೆ. ಅದಕ್ಕೆ ನಾವು ಹೋಗಿ ಬೇಡೋದಲ್ಲ, ಅವ್ರು ಬೇಡಿಸ್ಕೊಳ್ಬಾರ್ದು. ಅವ್ರ ಪ್ರೀತಿಯಿಂದ ಕೊಡುವಂಥರ ಆಗ್ಬೇಕು. ಅದನ್ನು ನಾವು ಧನ ಸಹಾಯ ಇದನ್ನು ಮಾಡುವಂಥದ್ದು. ನಾವು ಹೋಗಿ ಭಾಳ ಹುದ್ದೆದಾಗ ಅದಾರ, ದೊಡ್ಡವ್ರು ಅದಾರ, ಕೊಡಿ ಕೊಡಿ ಅಂತೇಳಿ ಅಂಗಲಾಚಲಿಕ್ಕೆ ಬರೋದಿಲ್ಲ. ನಮ್ಮ ಸಂಸ್ಕೃತಿನೂ ಅಲ್ಲ, ನಮ್ಮ ಸಂಘ ಸ್ವಾಮಿತ್ವದ ಇದು ಪ್ರವೃತ್ತಿನೂ ಅಲ್ಲ. ಅವರಾಗಿ ಪ್ರೀತಿಯಿಂದ ಕೊಟ್ಟಿರ್ತಕ್ಕಂಥ ಧನವನ್ನು ಸದುಪಯೋಗ, ಸಮಾಜಕ್ಕೆ ಸದುಪಯೋಗ ಮಾಡುವಂಥ ಕೆಲಸ ನಮ್ಮಿಂದ ಆಗಬೇಕಷ್ಟೆ.